ಒಬ್ಬ ಮುದುಕ ಸಮುದ್ರದ ದಡದಲ್ಲಿ ನಿಂತ್ಕೊಂಡು ದೊಡ್ಡದೊಂದು ಕೋಲ್ ತಗೊಂಡು ಈಸಿಯಾಗಿ ಸರ್ಕಲ್ ಹಾಕ್ಬಿಡ್ತಾನಂತೆ, ವೃತ್ತ ಹಾಕ್ಬಿಡ್ತಾನಂತೆ. ಇದನ್ನ ನೋಡಿದ ಒಬ್ಬ ಯುವಕ ತಾತನ ಹತ್ರ ಹೋಗಿ ಕೇಳ್ತಾನೆ, ಅಲ್ಲ ಅಜ್ಜ, ಇಷ್ಟು ಈಸಿಯಾಗಿ ಇಷ್ಟು ಪರ್ಫೆಕ್ಟ್ ಆಗಿ ಒಂದ್ ಸರ್ಕಲ್ ಹಾಕ್ಬಿಟ್ರಲ್ಲ, ವೃತ್ತ ಹಾಕ್ಬಿಟ್ರಲ್ಲ ನೀವು, ಹೆಂಗ್ ಸಾಧ್ಯ ಅಂತ. ಇದಕ್ಕೆ ತಾತ ಹೇಳಿದ್ರಂತೆ, ಅನುಭವ ಅದು ಮಾಡ್ತಾ ಮಾಡ್ತಾ ಬರುತ್ತೆ ಅಂತ. ಈ ಯುವಕ ಮತ್ತೆ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ ಶುರು ಮಾಡ್ತಾನೆ. ಅಜ್ಜನಿಗೆ ಇರಿಟೇಟ್ ಆಗ್ಬಿಡುತ್ತೆ, ಬಾಯ್ಲಿ ತಗೋ ಈ ಕೋಲ್ನ ಅಂತ ಹೇಳಿ ಆ ಹುಡುಗನಿಗೆ ಅದೇ ಕೋಲ್ ಕೊಟ್ಟು ನೀನೇ ಒಂದ್ಸಲ ಟ್ರೈ ಮಾಡು ಅಂತ ಹೇಳ್ತಾರಂತೆ. ಈಗ ಆ ಯುವಕ ಮತ್ತೆ ಆ ಕೋಲ್ ತಗೊಂಡು ಸರ್ಕಲ್ ಹಾಕೋಕ್ ಶುರು ಮಾಡ್ತಾನೆ. ಮೊದಲ್ ಮೊದಲ್ ಸಲ ಅಷ್ಟೊಂದು ಪರ್ಫೆಕ್ಟ್ ಆಗಿ ಬರೋದಿಲ್ಲ, ಆದ್ರೆ ಆ ವೃತ್ತ ಬರಿತಾ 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 ಆ ತಾತ ಎಷ್ಟು ಪರ್ಫೆಕ್ಟ್ ಆಗಿ ವೃತ್ತ ಹಾಕ್ತಾ ಇದ್ರು ಅದೇ ಒಂದು ಪರ್ಫೆಕ್ಷನ್ಗೆ ಈ ಯುವಕ ಕೂಡ ಬರ್ತಾನೆ. ಪರ್ಫೆಕ್ಷನ್ ಬಂದ್ಮೇಲೆ ಯಾರೋ ಅವ್ನ್ ಭುಜದ ಮೇಲೆ ಕೈ ಇಟ್ಟಂಗ ಅವ್ನ್ಗೆ ಅನ್ಸುತ್ತೆ. ಹಿಂತಿರುಗಿ ನೋಡಿದ್ರೆ ಮತ್ತೊಬ್ಬ ಯುವಕ ಇವನನ್ ಕೇಳ್ತಾನಂತೆ, ತಾತ ಇಷ್ಟು ಪರ್ಫೆಕ್ಟ್ ಆಗಿ ಹೇಗೆ ನೀವು ಈ ವೃತ್ತನ ಹಾಕಿದ್ರಿ ಅಂತ. ಅಂದ್ರೆ ವೃತ್ತ ಹಾಕೋದು ಅಂದ್ರೆ ನಮ್ಮ ಲೈಫಲ್ಲಿ ನಾವು ಅಳವಡಿಸ್ಕೊಂಡಿರುವಂತ ಅಥವಾ ನಾವು ಮಾಡ್ತಾ ಇರೋ ಕೆಲಸ. ನಾವು ತುಂಬಾ ಯಂಗ್ ಇದ್ದಾಗ, ವಯಸ್ಸಲ್ಲಿದ್ದಾಗ ನಮ್ಮ ನಮ್ಗಿಂತ ಹಿರಿಯವರು ಅಥವಾ ನಮ್ಮ ಸೀನಿಯರ್ಸು ಮಾಡೋ ಕೆಲಸ ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾರೆ ಅಂತ ಅನ್ಕೊಂಡಿರ್ತೀವಿ. ಯಾಕಂದ್ರೆ ಅದು ಕಾಲಾನುಸಾರ ಸಮಯ ಅವರಿಗೆ ಕಲಿಸಿದಂತ ಅನುಭವ. ನಾವು ಅದೇ ಸ್ಟೇಜ್ಗೆ ಹೋಗ್ತೀವಲ್ಲ, ಅದನ್ನ ಅನುಭವಿಸೋಕ್ ಹೋಗ್ತೀವಲ್ಲ, ಅವಾಗ ನಮಗೆ ಈ ಪರ್ಫೆಕ್ಷನ್ ತಾನಾಗಿ ಬಂದ್ಬಿಡುತ್ತೆ. ನಾವು ಯಾಕಂದ್ರೆ ಅದೇ ಕೆಲಸವನ್ನ ಮಾಡಿ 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 ಅಭ್ಯಾಸ ಆಗ್ಬಿಟ್ಟಿರ್ತೀವಿ. ಜೊತೆಗೆ ಆ ಪ್ರೋಸೆಸ್ ಅಲ್ಲಿ ನಮ್ಗೆ ವಯಸ್ಸಾಗ್ತಿದೆ ಅನ್ನೋದು ಕೂಡ ಮರ್ತೋಗಿರ್ತೀವಿ.